ಇಂದು ಹಬ್ಬದ ದಿನ, ಮಗಳಿಗೆ ಹಬ್ಬದೂಟ ಕೊಡಲು ಅಂತ ಪವಿತ್ರ ಗೌಡರ ತಾಯಿ ಪರಪ್ಪನಗ್ರಹಾರ ಜೈಲ್ಗೆ ಬಂದಿರ್ತಾರೆ. ಆಗ ಇದ್ದಕ್ಕಿದ್ದಂತೆಯೇ ದರ್ಶನ್ ಮತ್ತು ವಿಜಯಲಕ್ಷ್ಮಿಯವರ ವಿರುದ್ಧ ಪವಿತ್ರ ಗೌಡರ ತಾಯಿ ತಿರುಗಿ ಬಿದ್ದಿದ್ದಾರೆ. ಅಸಲಿಗೆ ದರ್ಶನ್ ರಿಂದಾನೇ ಪವಿತ್ರ ಗೌಡ ಜೈಲು ಸೇರಿದ್ಲ. ಇನ್ನು ದರ್ಶನ್ ರವರು ಪವಿತ್ರ ಗೌಡಗೆ ಪರಿಚಯವಾಗಿದ್ದು ಹೇಗೆ, ಅವರ ತಾಯಿ ಹೇಳಿದ್ದಾದ್ರೂ ಏನು? ಇನ್ನು ಮತ್ತೊಂದು ಕಡೆ ನಟ ದರ್ಶನ್ ರವರು ಕೂಡ ಪರಪ್ಪನಗ್ರಹಾರ ಜೈಲಿನಲ್ಲಿ ನೆಮ್ಮದಿ ಕಳೆದುಕೊಂಡಿದ್ದಾರೆ. ಅದಕ್ಕೆ ಕಾರಣವೇನು, ಎಲ್ಲಾ ವಿವರವನ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಅದಕ್ಕೂ ಮುನ್ನ ಪವಿತ್ರ ಗೌಡ ಸಹವಾಸ ಮಾಡಿ ದರ್ಶನ್ ರವರು ತಮ್ಮ ಕೆರಿಯರನ್ನೇ ಹಾಳು ಮಾಡ್ಕೊಂಡ್ರು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಜೈಲಿನಿಂದ ಹೊರಗೆ ಬಂದ ಮೇಲಾದ್ರೂ ದರ್ಶನ್ ರವರು ಪವಿತ್ರ ಗೌಡರ ಸಹವಾಸ ಬಿಡಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ದರ್ಶನ್ ಮತ್ತು ಪವಿತ್ರ ಗೌಡರವರಿಗೆ ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿ ಆರಾಮಾಗಿ ಹೊರಗಡೆ ತಿರುಗಾಡ್ಕೊಂಡು ಓಡಾಡ್ಕೊಂಡು ಇದ್ರು. ಆದ್ರೆ ಯಾವಾಗ ಸುಪ್ರೀಂ ಕೋರ್ಟ್ ಬೇಲ್ನ ಕ್ಯಾನ್ಸಲ್ ಮಾಡ್ತೋ ಎಲ್ಲರೂ ಮತ್ತೆ ಜೈಲು ಸೇರ್ಕೊಂಡ್ರು. ಇನ್ನು ಹೆಚ್ಚು ಕಡಿಮೆ ಅಂದ್ರೂ 6 ತಿಂಗಳು ಯಾರಿಗೂ ಕೂಡ ಬೇಲ್ ಕೊಡಬಾರದು ಎಂದು ಸುಪ್ರೀಂ ಕೋರ್ಟೆ ಖಡಾಖಂಡಿತವಾಗಿ ಹೇಳಿತ್ತು. ಹಾಗಾಗಿ ಇನ್ನು 6 ತಿಂಗಳು ದರ್ಶನ್ ಮತ್ತು ಪವಿತ್ರ ಗೌಡಳಿಗೆ ಜೈಲೇ ಗತಿ. ಅಷ್ಟೇ ಅಲ್ಲ, ಗ್ರಹಚಾರವೇನಾದ್ರೂ ಕೆಡ್ತು ಅಂತಂದ್ರೆ ಈ ಆರೋಪ ಸಾಬೀತಾದ್ರೆ ಜೀವಾವಧಿ ಶಿಕ್ಷೆ ಕೂಡ ಆಗಬಹುದು. ಇನ್ನು ಇಷ್ಟಕ್ಕೆಲ್ಲ ಪವಿತ್ರ ಗೌಡಳೇ ಕಾರಣ. ಅವರು ದರ್ಶನ್ ರವರ ಜೀವನದಲ್ಲಿ ಬಂದಿದ್ದೇ ಈ ಎಲ್ಲಾ ಅನಾಹುತಗಳಿಗೆ ದಾರಿ ಆಯಿತು ಅಂತ ಪ್ರತಿಯೊಬ್ಬರು ಕೂಡ ಮಾತನಾಡ್ತಿದ್ದಾರೆ. ಆದರೆ ಪವಿತ್ರ ಗೌಡಳ ತಾಯಿ ಹೇಳ್ತಿರೋದೇ ಬೇರೆ. ಗೌರಿ ಗಣೇಶದ ಹಬ್ಬದ ದಿನದಂದು ಹಬ್ಬದ ಊಟವನ್ನು ತನ್ನ ಮಗಳಿಗೆ ನೀಡಲು ಜೈಲಿಗೆ ಬಂದಿದ್ರು ಅವರ ತಾಯಿ. ಆಗ ನಟ ದರ್ಶನ್ ಮೇಲೆ ಇಡೀ ಶಾಪವನ್ನ ಹಾಕಿದ್ದಾರೆ. ದರ್ಶನ್ನಿಂದಾಗಿ ನನ್ನ ಮಗಳು ಈ ರೀತಿಯ ಹಿಂಸೆ ಅನುಭವಿಸುವಂತಾಗಿದೆ. ಇಷ್ಟೆಲ್ಲ ಆದ ನಂತರವೂ ಕೂಡ ನನ್ನ ಮಗಳು ದರ್ಶನ್ನ ಬಿಟ್ಕೊಡ್ತಿಲ್ಲ. ಆದರೆ ದರ್ಶನ್ ಮಾತ್ರ ನನ್ನ ಮಗಳನ್ನು ಸಂಪೂರ್ಣವಾಗಿ ಬಿಟ್ಟು ಹೆಂಡತಿ ಸೆರಗು ಹಿಡ್ಕೊಂಡು ಓಡಾಡ್ತಿದ್ದಾನೆ. ಇದಕ್ಕೆಲ್ಲ ಯಾರು ಹೊಣೆ? ದರ್ಶನ್ ಮಾಡಿದ್ದು ಸರಿನಾ ಅಂತ ಪವಿತ್ರ ಗೌಡರ ತಾಯಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನನ್ನ ಮಗಳಿಂದ ದರ್ಶನ್ ಜೀವನ ಹಾಳಾಯ್ತು ಅಂತ ಸುದ್ದಿಗಳು ಪ್ರಸಾರವಾಗ್ತಾ ಇದೆ. ನನ್ನ ಮಗಳು ದರ್ಶನ್ ಹಿಂದೆ ಹೋಗಿಲ್ಲ, ದರ್ಶನ್ ರವರೇ ನನ್ನ ಮಗಳ ಹಿಂದೆ ಬಂದಿದ್ದು. ನನ್ನ ಮಗಳ ಬಾಳಲ್ಲಿ ಬಂದು ನನ್ನ ಮಗಳ ಜೀವನವನ್ನ ಹಾಳು ಮಾಡಿದ್ದಾನೆ. ಬೇರೆಯವರ ಗಂಡನನ್ನು ಹೇಗೆ ಮದುವೆ ಆದ್ಲು ನಿನ್ನ ಮಗಳು ಅಂತ ಹಲವರು ನನ್ನ ಪ್ರಶ್ನೆ ಮಾಡ್ತಾರೆ. ಆಯ್ತು, ಇದರಲ್ಲಿ ನನ್ನ ಮಗಳದ್ದೇ ತಪ್ಪು ಅಂತ ಅಂದ್ಕೊಳ್ಳೋಣ. ದರ್ಶನ್ ರವರಿಗೆ ಬುದ್ಧಿ ಎಲ್ಲಿ ಹೋಗಿತ್ತು? ಹೆಂಡತಿ ಇದ್ದಾಗ್ಲೇ ಪರಸ್ತ್ರೀಯೊಂದಿಗೆ ಸಂಬಂಧ ಬೆಳೆಸಿದ್ದು ಸರಿನಾ? ದರ್ಶನ್ಗೆ ಬುದ್ಧಿ ಇರ್ಲಿಲ್ವಾ? ಇದ್ರ ಬಗ್ಗೆ ಯಾರು ಕೂಡ ಮಾತನಾಡೋಲ್ಲ. ಎಲ್ಲರೂ ಕೂಡ ನನ್ನ ಮಗಳನ್ನೇ ದೂಷಿಸ್ತಾರೆ. ನನ್ನ ಮಗಳದು ಎಷ್ಟು ತಪ್ಪಿದೆಯೋ ಅದಕ್ಕಿಂತ ಜಾಸ್ತಿ ತಪ್ಪು ದರ್ಶನ್ದು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಪವಿತ್ರ ಗೌಡಳ ತಾಯಿ.
ನಿಮ್ಗೇನನ್ಸುತ್ತೆ ಈ ವಿಚಾರದಲ್ಲಿ? ದರ್ಶನ್ ಅಥವಾ ಪವಿತ್ರ ಗೌಡ ಇವರಿಬ್ಬರಲ್ಲಿ ಯಾರದು ಜಾಸ್ತಿ ತಪ್ಪು ಇದೆ ಅಂತ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಕಡೆ ಜೈಲ್ ಸೇರಿದಾಗಿನಿಂದಲೂ ಸಹ ದರ್ಶನ್ ರವರು ತುಂಬಾ ಟೆನ್ಷನ್ನಲ್ಲಿದ್ದಾರೆ. ಯಾಕಂದ್ರೆ ಡೆವಿಲ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ತಮ್ಮ ಮುಂದಿನ ಕೆರಿಯರ್ ಬಗ್ಗೆನೂ ಡಿ ಬಾಸ್ ರವರು ಸಿಕ್ಕಾಪಟ್ಟೆ ಯೋಚಿಸ್ತಿದ್ದಾರೆ. ಆದ್ರೆ ಹೊರಗಡೆ ಇರುವ ಪತ್ನಿ ವಿಜಯಲಕ್ಷ್ಮಿರವರು ದರ್ಶನ್ ರವರ ಎಲ್ಲಾ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನ ಹ್ಯಾಂಡಲ್ ಮಾಡ್ತಿದ್ದಾರೆ. ಇನ್ನು ಡೆವಿಲ್ ಸಿನಿಮಾದ ಇದ್ರೆ ನೆಮ್ಮದಿಯಾಗಿರ್ಬೇಕು ಹಾಡು ಆಗಸ್ಟ್ 24ರಂದು ಬಿಡುಗಡೆಯಾಗಿತ್ತು. ಬಿಡುಗಡೆಯಾಗಿ ಕೇವಲ 24 ಗಂಟೆಗೆ 10 ಮಿಲಿಯನ್ ವ್ಯೂಸ್ ಪಡೆದು ದಾಖಲೆ ಮಾಡಿದೆ. ಹೌದು ಸ್ನೇಹಿತರೆ, ಒಂದೇ ದಿನಕ್ಕೆ 1 ಕೋಟಿಗೂ ಅಧಿಕ ವೀಕ್ಷಣೆ ಪಡೆದಿದೆ ಮತ್ತು 5 ಲಕ್ಷ ಲೈಕ್ಗಳು ಮತ್ತು 50,000 ಕಮೆಂಟ್ಗಳು ಬಿದ್ದಿವೆ. ಅಷ್ಟೇ ಅಲ್ಲದೆ ಇಂಡಿಯಾದಲ್ಲೇ ನಂಬರ್ 1 ಟ್ರೆಂಡಿಂಗ್ನಲ್ಲಿ ಇದೆ. ಇದನ್ನ ಖುದ್ದು ದರ್ಶನ್ ರವರ ಪತ್ನಿ ವಿಜಯಲಕ್ಷ್ಮಿರವರು ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ವಿಜಯಲಕ್ಷ್ಮಿರವರು ದರ್ಶನ್ ರವರ ಜೊತೆಗಿನ ಒಂದು ಫೋಟೋವನ್ನ ಶೇರ್ ಮಾಡಿ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನ ತಿಳಿಸಿದ್ದಾರೆ. ಮತ್ತೊಂದು ಕಡೆ ದರ್ಶನ್ ರವರಿಗೆ ಜೈಲಿನಲ್ಲಿ ನೆಮ್ಮದಿ ಇಲ್ಲದಂತಾಗಿದೆ. ಈ ಹಿಂದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿರುವ ದರ್ಶನ್ಗೆ ಜೈಲಿನಲ್ಲಿ ಅಂದ್ರೆ ಪರಪ್ಪನಗ್ರಹಾರ ಜೈಲಲ್ಲಿ ರಾಜಾತಿಥ್ಯವನ್ನ ನೀಡಲಾಗಿತ್ತು. ಇದನ್ನ ಗೊತ್ತಾಗ್ತಿದ್ದಂತೆ ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲಿನ ಜಡ್ಜ್ ಒಂದು ಆದೇಶವನ್ನ ನೀಡ್ತಾರೆ. ಯಾವುದೇ ಕಾರಣಕ್ಕೂ ದರ್ಶನ್ಗೆ ಇನ್ಮುಂದೆ ಈ ರೀತಿ ರಾಜಾತಿಥ್ಯ ನೀಡೋ ಹಾಗಿಲ್ಲ, ಸಾಮಾನ್ಯ ಖೈದಿ ಹೇಗಿರ್ತಾರೋ ಹಾಗೆ ಇಡಬೇಕು, ಒಂದ್ ವೇಳೆ ಆ ರೀತಿ ನೀಡಿದ್ದಲ್ಲಿ ಖಂಡಿತವಾಗ್ಲೂ ದೊಡ್ಡ ಆಕ್ಷನ್ ನ ತೆಗೆದುಕೊಳ್ಳಲಾಗುತ್ತೆ ಅಂತ ಖಡಾಖಂಡಿತವಾಗಿ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ಬರುತ್ತೆ. ಇದಕ್ಕೂ ಮುಂಚೆ ಪರಪ್ಪನಗ್ರಹಾರ ಜೈಲಿನಲ್ಲಿ ದರ್ಶನ್ ರವರು ಹೇಗೆ ಒಂದು ಲಾನ್ ಮೇಲೆ ಕುತ್ಕೊಂಡು ಸಿಗರೇಟ್ ನ ಸೇದ್ಕೊಂಡು ಟೀ ಕಾಫಿ ಕುಡ್ಕೊಂಡು ಅವ್ರಿವ್ರ ಜೊತೆ ಹರಟೆ ಹೊಡ್ಕೊಂಡು ಇದ್ರು, ಅದೆಲ್ಲ ನೀವು ನೋಡಿದೀರಾ. ಈ ಒಂದು ಫೋಟೋ ಕೂಡ ಲೀಕ್ ಆಗಿತ್ತು. ದುಡ್ಡೊಂದಿದ್ರೆ ಸಾಕು, ಲಾಯರ್ಗಳು ಸಹಿತ ಹೇಳಿದ್ದಾರೆ ಕೆಲವು ವಿಡಿಯೋದಲ್ಲಿ, ಒಂದ್ 20,000 ಕೊಟ್ರೆ ಒಂದ್ ಒಳ್ಳೆ AC room, TV, bed, fan, phone ಎಲ್ಲ ಇರುವಂತಹ ಸೌಲಭ್ಯ ಜೈಲಿನಲ್ಲಿ ಸಿಗುತ್ತೆ. ಆದ್ರೆ ದರ್ಶನ್ ರವರ ಕೇಸ್ನಲ್ಲಿ ಖಡಾಖಂಡಿತವಾಗಿ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಏನಂತ ಅಂದ್ರೆ, ಇನ್ನೊಂದ್ಸತಿ ಈ ರೀತಿ ಏನಾದ್ರೂ ದರ್ಶನ್ ರವರಿಗೆ ರಾಜಾತಿಥ್ಯವನ್ನ ನೀಡೋದು ನಮಗೆ ಕಣ್ಣಿಗೆ ಏನಾದ್ರೂ ಗೊತ್ತಾದಲ್ಲಿ, ಯಾವುದೇ ಒಂದು ಫೋಟೋ ಲೀಕ್ ಆದಲ್ಲಿ, ಇನ್ನೊಂದೇ ಆದಲ್ಲಿ ನಾವು ಖಂಡಿತವಾಗ್ಲೂ ದೊಡ್ಡ ಆಕ್ಷನ್ ನ ತೆಗೆದುಕೊಳ್ತೀವಿ ಅಂತ ಸುಪ್ರೀಂ ಕೋರ್ಟೆ ಆರ್ಡರ್ನ ಕೊಟ್ಟಿದೆ. ಈ ಹಿಂದೆ ಪರಪ್ಪನಗ್ರಹಾರ ಜೈಲಿನ ಒಂದು ಅಧಿಕಾರಿಯನ್ನ, ಜೈಲ್ ಅಧಿಕಾರಿಯನ್ನ ಸಸ್ಪೆಂಡ್ ಕೂಡ ಮಾಡಲಾಗಿತ್ತು. ನೆಕ್ಸ್ಟ್ ಟೈಮ್ ಈ ರೀತಿ ಯಾವುದೇ ಜೈಲ್ ಅಧಿಕಾರಿನೂ ದರ್ಶನ್ ವಿಷಯದಲ್ಲಿ ಈ ರೀತಿ ಏನಾದ್ರೂ ರಾಜಾತಿಥ್ಯವನ್ನ ನೀಡಿದ್ರೆ ಯಾವ ರೀತಿ ಬೇಕಾದ್ರೂ ಆಕ್ಷನ್ ತೆಗೆದುಕೊಳ್ಳುತ್ತೆ ಸುಪ್ರೀಂ ಕೋರ್ಟ್. ಇದಕ್ಕೆ ಎಲ್ಲರೂ ಕೂಡ ಭಯ ಪಡ್ತಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲ್ನ ಅಧಿಕಾರಿಯವರು ಒಂದು ಅಪ್ಲಿಕೇಶನ್ ಅನ್ನ ಸಲ್ಲಿಸಿದ್ದಾರೆ, ದರ್ಶನ್ನ ಬೇರೆ ಜೈಲ್ಗೆ ವರ್ಗಾವಣೆ ಮಾಡಿ ಎಂದು. ಆದ್ರೆ ಬೇರೆ ಜೈಲ್ನ ಜೈಲ್ ಅಧಿಕಾರಿಗಳಿಗೂ ಕೂಡ ಆತಂಕ ಶುರುವಾಗಿದೆ. ದರ್ಶನ್ಗೆ ಸೌಲಭ್ಯ ಕೊಟ್ಟರೂ ಕಷ್ಟ, ಕೊಡದಿದ್ರೂ ಕಷ್ಟ.
ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿದಾಗಿನಿಂದಲೂ ಸಹ ಎಲ್ಲಾ ಸೆಂಟ್ರಲ್ ಜೈಲ್ ಅಧಿಕಾರಿಗಳಿಗೂ ಸಹ ಆತಂಕ ಶುರುವಾಗಿದೆ. ಏಕೆಂದ್ರೆ ದರ್ಶನ್ನ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ. ಜೈಲ್ ನಿಯಮದಂತೆ ಸೌಲಭ್ಯ ನೀಡಿದ್ರೂ ಕಷ್ಟ, ಸೌಲಭ್ಯ ನೀಡದಿದ್ರೂ ಕಷ್ಟ. ಹೀಗಾಗಿ ವಿವಾದ ಮೈ ಮೇಲೆ ಎಳೆದುಕೊಳ್ಳೋದು ಯಾಕೆ ಅನ್ನೋದು ಕಾರಾಗೃಹ ಅಧಿಕಾರಿಗಳ ವಾದ. ಇನ್ನು ಅಧಿಕಾರಿಗಳು ಎಷ್ಟೇ ಸ್ಟ್ರಿಕ್ಟ್ ಆಗಿರಬಹುದು, ಆದ್ರೆ ಅವರು 24 ಗಂಟೆನೂ ದರ್ಶನ್ ರವರನ್ನೇ ಕಾಯ್ಕೊಂಡಿರೋಕ್ಕಾಗೋದಿಲ್ಲ. ಯಾಕಂದ್ರೆ ಸಾವಿರಾರು ಜನ ಕೈದಿಗಳಿರ್ತಾರೆ. ಮತ್ತೊಂದು ಕಡೆ ದರ್ಶನ್ ರವರು ತುಂಬಾ ಪ್ರಭಾವಿ ವ್ಯಕ್ತಿ ಮತ್ತು ದುಡ್ಡು ಕಾಸು ಚೆನ್ನಾಗಿರುವಂತ ವ್ಯಕ್ತಿ. ಇನ್ನು ಅಧಿಕಾರಿಗಳು ಇಲ್ಲದಿದ್ದಾಗ ಚಿಕ್ಕ ಪುಟ್ಟ ಕೆಲಸ ಮಾಡೋರು ಅಂದ್ರೆ ಕಾನ್ಸ್ಟೇಬಲ್ಗಳು ದುಡ್ಡು ತೆಗೆದುಕೊಂಡು ದರ್ಶನ್ ರವರಿಗೆ ಏನಾದ್ರೂ ಸೌಲಭ್ಯ ಕೊಟ್ರು ಅದಕ್ಕೂ ಕೂಡ ಜೈಲ್ ಅಧಿಕಾರಿನೇ ಹೊಣೆ ಆಗ್ತಾರೆ. ಈಗಂತೂ ಸೋಷಿಯಲ್ ಮೀಡಿಯಾ ಎಲ್ಲಾ ಕಡೆ ಇದೆ, ನಿಮ್ಗೆ ಗೊತ್ತಿದೆ. ಇನ್ನ ದರ್ಶನ್ಗೆ ರಾಜಾತಿಥ್ಯ ಕೊಡೋದು ಏನಾದ್ರೂ ಮತ್ತೊಂದು ಫೋಟೋ ಲೀಕ್ ಆದ್ರೆ ಅದು ಕೂಡ ಜೈಲ್ ಅಧಿಕಾರಿಯ ತಲೆ ಮೇಲೆನೆ ಬರೋದು. ಆದ್ರಿಂದ ಯಾವ ಜೈಲ್ ಅಧಿಕಾರಿ ಕೂಡ ನಮ್ಮ ಜೈಲ್ಗೆ ದರ್ಶನ್ ಬೇಡ ಅಂತಿದ್ದಾರೆ. ಒಟ್ನಲ್ಲಿ ನೂರಾರು ಕೋಟಿ ಆಸ್ತಿ ಇದ್ರೂ ಸಹಿತ ದರ್ಶನ್ ರವರಿಗೆ ನೆಮ್ಮದಿ ಇಲ್ಲದಂತಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ಸುಪ್ರೀಂ ಕೋರ್ಟ್ ದರ್ಶನ್ ರವರ ಬೇಲ್ ಅನ್ನ ಕ್ಯಾನ್ಸಲ್ ಮಾಡಿರೋದು ಸರಿ ಇದೆಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.